ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಏನೈತಿ, ರೇಟು ಬೆಳಗ್ಗೆ ಏನು ಟೆಂಡರ್ ಆಗಿದೆ, ಇವತ್ತು ಹರಾಜದಲ್ಲಿ ಏನೇನು ರೇಟ, ಯಾವ ಯಾವ ಈರುಳ್ಳಿಗೆ ಯಾವ ಯಾವ ಉಳ್ಳಾಗಡ್ಡಿಗೆ ಏನು ರೇಟ್ ಆಗಿದೆ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ತಮ್ಮೆಲ್ಲರಿಗೂ ನಮಸ್ಕಾರಗಳು. ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 940 ರೂಪಾಯಿಗೆ ಒಂದು ಕ್ವಿಂಟಲು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಇಂದಿನ ಮಾರುಕಟ್ಟೆ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ನೀವು ನೋಡ್ತಾ ಇರುವಂಥ ಕ್ವಾಲಿಟಿ ಮಾರುಕಟ್ಟೆ ಈರುಳ್ಳಿ ಬೆಲೆ ನೋಡೋದಾದರೆ 1000 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1120 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಈರುಳ್ಳಿ ಮಾರ್ಕೆಟ್ ಸ್ವಲ್ಪ ರೇಟ್ ಚೇತರಿಕೆ ಆಗಿದೆ ಅಂತ ನಾನು 100% ಹೇಳಬಹುದು. ಇವತ್ತಿನ ರೇಟ್ ನೋಡೋದಾದರೆ ಜಾಸ್ತಿನೇ ಅಂತ ಅನ್ಬೋದು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1450 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಸ್ವಲ್ಪ ದಪ್ಪ ಡ್ರೈ ಇದ್ದಿದ್ದು ನೋಡೋದಾದರೆ 1600 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಏನಾಗಿದೆ ಪೂರ್ತಿ ಈ ಇಡುವೆ ನೋಡಿ ಪ್ಲೀಸ್. ಈ ಇಡುವೆ ಪೂರ್ತಿ ನೋಡಿದರೆ ತಮ್ಮೆಲ್ಲರಿಗೂ ಗೊತ್ತಾಗುತ್ತದೆ. ಟಾಪ್ ರೇಟ್ ಬಂದು ನೋಡೋದಾದರೆ 2300 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ದಪ್ಪ ಚೆನ್ನಾಗಿ ಕೆಂಪು ದಪ್ಪ ಇದ್ದಿದ್ದು ನೋಡೋದಾದರೆ 2300. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2150 ರೂಪಾಯಿಗೆ ಒಂದು ಕ್ವಿಂಟಲು. ಅದಕ್ಕಿಂತ ಸ್ವಲ್ಪ ಮಿಕ್ಸು ಚಿಕ್ಕದಿದ್ದಿದ್ದು ನೋಡೋದಾದರೆ ಈ ರೇಟ್ ಆಗಿದೆ. ಇಂದಿನ ಯಶವಂತಪುರ ಮಾರುಕಟ್ಟೆ ಬೆಲೆ ನೋಡೋದಾದರೆ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ಚಿಕ್ಕದು ದಪ್ಪ ಎಲ್ಲ ಮಿಕ್ಸ್ ನೋಡೋದಾದರೆ 1500 ರೂಪಾಯಿಗೆ ಒಂದು ಕ್ವಿಂಟಲು. ಅಂದರೆ ಅದರಲ್ಲಿ ಚಿಕ್ಕದು ಮತ್ತು ಡಬಲ್ ಇದ್ದಿದ್ದು, ದಪ್ಪ ಇದ್ದಿದ್ದು ಎಲ್ಲ ಮಿಕ್ಸ್ ಇದ್ದಿದ್ದು 1500 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಫುಲ್ ಚಿಕ್ಕದು, ಅದರಲ್ಲಿ ಡಬಲ್ ಇದ್ದಿದ್ದು ಮತ್ತು ಚಿಕ್ಕದಿದ್ದಿದ್ದು ಗರಿಷ್ಠ ಕನಿಷ್ಠ ಈ ರೇಟ್ ಆಗಿದೆ. ಇಂದಿನ ಯಶವಂತಪುರ ಮಾರುಕಟ್ಟೆ ಬೆಲೆ ಇದಾಗಿದೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1020 ರೂಪಾಯಿಗೆ ಒಂದು ಕ್ವಿಂಟಲು, 1630 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 970 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇಂದಿನ ಬಿಜಾಪುರ ಮಾರುಕಟ್ಟೆಯಲ್ಲಿ ಈ ರೇಟನ್ನು ಆಗಿದೆ. ಮತ್ತು ಇನ್ನೊಂದು ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಬೆಳಗಾವಿಯಲ್ಲಿ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1900 ರೂಪಾಯಿಗೆ ಒಂದು ಕ್ವಿಂಟಲು. ಇದೇ ಈರುಳ್ಳಿ ಬೆಂಗಳೂರಲ್ಲಿ 2300 ರೂಪಾಯಿ ಮಾರಾಟ ಆಗಿದೆ. ಈ ಬೆಳಗಾವಿಯಲ್ಲಿ ನೋಡೋದಾದರೆ ಈ ರೇಟ್ ಆಗಿದೆ 1900 ರೂಪಾಯಿಗೆ. ಮಧ್ಯಮ ನೋಡೋದಾದರೆ 1030 ರೂಪಾಯಿಗೆ ಒಂದು ಕ್ವಿಂಟಲು, 1370 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿ ತನಕ 620 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1850 ರೂಪಾಯಿ ಟಾಪ್ ರೇಟು. ನೀವು ನೋಡ್ತಾ ಇರೋಂಥ ಈರುಳ್ಳಿಗೆ 1850 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ಬೆಲೆ ನೋಡೋದಾದರೆ 1000 ರೂಪಾಯಿಗೆ ಒಂದು ಕ್ವಿಂಟಲು, 1520 ರೂಪಾಯಿಗೆ ಒಂದು ಕ್ವಿಂಟಲು, 1770 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ ರಾಯಚೂರಲ್ಲಿ. ಮತ್ತು ಬಾಗಲಕೋಟೆಯಲ್ಲಿ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1800 ರೂಪಾಯಿ ಇದೆ, 1370 ರೂಪಾಯಿ ಇದೆ, 1070 ರೂಪಾಯಿ ಇದೆ, 1520 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ ಬಾಗಲಕೋಟದಲ್ಲಿ ನೋಡಿದ್ರೆ. ಕಲಬುರಗಿಯಲ್ಲಿ ನೋಡೋದಾದರೆ 870 ರೂಪಾಯಿಗೆ ಒಂದು ಕ್ವಿಂಟಲು. ಚಿಕ್ಕದು ಡಬಲು ಮಿಕ್ಸ್ ಇದ್ದಿದ್ದು ನೋಡೋದಾದರೆ 870 ರೂಪಾಯಿ. ಮತ್ತು ಇನ್ನೊಂದು 1950 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಟಾಪ್ ನೋಡೋದಾದರೆ 2100 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ 2100 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1350 ರೂಪಾಯಿ ಇದೆ, 1500 ರೂಪಾಯಿ ಇದೆ, 1800 ಇದೆ, 2050 ರೂಪಾಯಿ ಇದೆ. ಈ ರೀತಿ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಕಲಬುರಗಿಯಲ್ಲಿ ಈ ಹರಾಜು ಇದು ಆಗಿದೆ, ಈ ರೇಟ್ ಆಗಿದೆ ಇವತ್ತಿನ ಹರಾಜದಲ್ಲಿ. ಶಿವಮೊಗ್ಗದಲ್ಲಿ ನೋಡೋದಾದರೆ ಇಂದಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1230 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1800 ರೂಪಾಯಿ ಇದೆ, 1500 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 1200 ರೂಪಾಯಿ ಇದೆ. ಈ ರೀತಿ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಶಿವಮೊಗ್ಗದಲ್ಲಿ ಈರುಳ್ಳಿ ಬೆಲೆ ಇದಾಗಿದೆ. ಗದಗದಲ್ಲಿ ನೋಡೋದಾದರೆ ಗದಗದಲ್ಲಿ 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2100 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 1800 ರೂಪಾಯಿಗೆ ಒಂದು ಕ್ವಿಂಟಲು, 1020 ರೂಪಾಯಿಗೆ ಒಂದು ಕ್ವಿಂಟಲು, 1570 ರೂಪಾಯಿಗೆ ಒಂದು ಕ್ವಿಂಟಲು, 1200 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಗದಗದಲ್ಲಿ. ಮೈಸೂರಲ್ಲಿ ನೋಡೋದಾದರೆ ಇಂದಿನ ಮಾರುಕಟ್ಟೆ ಮೈಸೂರು ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1520 ರೂಪಾಯಿ ಇದೆ, 1670 ರೂಪಾಯಿ ಇದೆ, 1800 ರೂಪಾಯಿ ಇದೆ, 1000 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಮತ್ತು ಇನ್ನೊಂದು ಪುಣೆ ಮಾರ್ಕೆಟಲ್ಲಿ ನೋಡೋಣ ಬನ್ನಿ ಸ್ವಲ್ಪ ಏನು ರೇಟ ಇವತ್ತಿಂದು. ಗರಿಷ್ಠ ಕನಿಷ್ಠ ನೋಡೋದಾದರೆ 1050 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2800 ರೂಪಾಯಿ ಇದೆ, 2800 ರೂಪಾಯಿ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 2800 ರೂಪಾಯಿ ಇದೆ. ಅದೇ ಈರುಳ್ಳಿ ಬೆಂಗಳೂರಲ್ಲಿ ನೋಡೋದಾದರೆ 2300 ರೂಪಾಯಿ ಇದೆ. ಮತ್ತು ಕರ್ನಾಟಕ ಜಿಲ್ಲೆಗಳಲ್ಲಿ ನೋಡೋದಾದರೆ 1800 ಇದೆ, 1900 ರೂಪಾಯಿ ಇದೆ. ಈ ರೀತಿ ಚೇಂಜಸ್ ಇರುತ್ತದೆ. ಯಾವ ಯಾವ ಮಾರ್ಕೆಟದಲ್ಲಿ ಏನೇನು ರೇಟು ಚೇಂಜಸ್ ಇರುತ್ತದೆ. ಮತ್ತು ಸಾಂಗ್ಲಿಯಲ್ಲಿ ನೋಡೋದಾದರೆ 1000 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2400 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 2000 ರೂಪಾಯಿ ಇದೆ, 1800 ರೂಪಾಯಿ ಇದೆ. ಈ ರೇಟ್ ಆಗಿದೆ. ತಾವೆಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇಂದಿನ ಉಳ್ಳಾಗಡ್ಡಿ ಬೆಲೆ, ಕಾಂದಾ ಬೆಲೆ ऐसा होगा ये रेट आपको मेरा चैनल पर देख के अच्छा हो गए. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಫಾಲೋ ಮಾಡಿ.